ಎಲ್ರಿಗೂ ನಮಸ್ಕಾರ, ನಾನು ಸಂದೀಪ್. Jinke Mari YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಇವತ್ತು ನನ್ನ ಮುಂದೆ ಇದೆ ಜ್ಯೂಸ್ ಮೇಕರ್. ಇದಕ್ಕೆ ಯಾವುದೇ ಪವರಿನ ಅಗತ್ಯ ಇಲ್ಲ, ಆದರೂ ಕೂಡ ಜ್ಯೂಸ್ ಮಾಡ್ಬೋದು. ಅದೇ ಹೇಗೆ ವಿಡಿಯೋ ನೋಡ್ಕೊಂಬನ್ನಿ. ಮತ್ತೊಮ್ಮೆ ವಿಡಿಯೋಗೆ ಸ್ವಾಗತ. ಜ್ಯೂಸ್ ಮಾಡೋದು ಹೇಗೆ ಅಂತ ಗೊತ್ತಾಯಿತು, ಆದರೆ ಇದರ ಕ್ವಾಲಿಟಿ ಹೇಗಿದೆ ಅಂತ ಗೊತ್ತಾಗಬೇಕಲ್ವಾ? ಇದರ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಅದೇಗೆ ಅಂದರೆ, ನಾನಿದನ್ನು ತಗೊಂಡು ಒಂದು ತಿಂಗಳಾಗ್ತಾ ಬಂತು. ಆಮೇಲೆ ಒಂದು 2-3 ಸಾರಿ ಕೆಳಗೂ ಕೂಡ ಹಾಕಿದ್ದೇನೆ, ಆದರೂ ಎಲ್ಲೂ ಡ್ಯಾಮೇಜ್ ಏನಾಗಿಲ್ಲ. ಹಾಗಾಗಿ ಇದು ನಾವು ಕೊಟ್ಟ ದುಡ್ಡಿಗೆ ಪರವಾಗಿಲ್ಲ, ಒಂದು ಲೆವೆಲ್ಗೆ ಚೆನ್ನಾಗಿದೆ ಇದು. ಆಮೇಲೆ ಮತ್ತೊಂದೇನೆಂದರೆ, ಇದು ಯಾರಿಗೆಲ್ಲ ಯೂಸ್ ಆಗೋದಂದರೆ, ಈ ಹಾಸ್ಟೆಲ್ ಮತ್ತು PGಯಲ್ಲೆಲ್ಲ ಇರ್ತಾರಲ್ಲ ಅಂಥವ್ರಿಗೆ ತುಂಬ ಯೂಸ್ ಇದೆ. ಅದೇಗೆಂದರೆ, ನಾವು ಮಿಕ್ಸಿಯಲ್ಲೆಲ್ಲ ಜ್ಯೂಸ್ ಮಾಡೋದಾದರೆ ಅದರ ಶಬ್ದಕ್ಕೆ ಪಕ್ಕದಲ್ಲಿರೋರಿಗೆ ಓದೋಕ್ಕಾಗೋದಿಲ್ಲ. ಆಮೇಲೆ ನಮಗೂ ತುಂಬ ಇರಿಟೇಷನ್ ಆಗ್ತದೆ, ಅದು ಕಿರಿಕಿರಿ ಅದರ ಶಬ್ದಕ್ಕೆಲ್ಲ. ಆದರೆ ಇದೊಂದಿದ್ರೆ ಇದು ಯಾವುದೇ ಥರದ ಶಬ್ದ ಇಲ್ಲ, ಸೌಂಡ್ಲೆಸ್. ಇದು ಮೆಲ್ಲ ಜ್ಯೂಸ್ ಮಾಡಿ ಕುಡಿದ್ರು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಹಾಗಾಗಿ ನಿಮಗೆ ಬೇಕಾದರೆ ತಗೋಬೋದು. ಆಮೇಲೆ ಅದರ ಪ್ರೈಸ್ ಎಷ್ಟಾಗ್ತದೆ ಅಂದರೆ ಬರೀ 300 ರೂಪಾಯಿ ಆಗ್ತದೆ. ಅದು ಮೀಶೋದಲ್ಲಿ, ನಾನು ಇದು ಮೀಶೋದಲ್ಲಿ ತಗೊಂಡದ್ದು. ನೀವು ಬೇಕಾದರೆ ತಗೋಬೋದು ಅಲ್ಲಿ ಕೂಡ, ಇಲ್ಲಾಂದರೆ ಅಲ್ಲಿ ಅಂಗಡಿಯಲ್ಲಿ ಸಿಕ್ಕಿದ್ರೆ ಅಲ್ಲಿ ಕೂಡ ತಗೋಬೋದು. ಬೇಕಾದರೆ ತಗೊಳ್ಳಿ, ಇಲ್ಲಾಂದರೆ ಬೇಡ. ಇವತ್ತಿಗೆ ಸಾಕು, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Take care, bye bye.